ಎಲ್ಲ ಅವಳು? ಎಲ್ಲೇ ಅವಳು? ಸವಿತಾ? ಅಮ್ಮ ಹೋಗ್ಲಿ ಬಿಡಮ್ಮ, ಹೋಗ್ಲಿ ಬಿಡು, ಅವಳು ಚಿಕ್ಕ ಮಗು. ಇವತ್ತು ಚಿಕ್ಕ ಮಗು ಆದ್ಲು, ನಾಳೆ ದೊಡ್ಡ ಮಗು. ಏನೇ ಇವಳು? ನಿಮ್ಮಿಬ್ರು ಇಲ್ಲ ಮುಚ್ಚಿಟವಾಗಿ ಇವಳಿಗೇನ ಬಂದಿರೋದು? ಗಂಡಸಾರ್ದಂಗೆ ಆಡ್ತಾಳಲ್ಲ ಇವಳು. ಹಾಂ, ಕಡೆವಳು ಅಂತ ಮುದ್ದಾಗಿ ಸಾಕಿದ್ ನೋಡು, ಅದಕ್ಕೆ ಇವಾಗ ಎಲ್ಲರ ಕೈಗೂ ಬಯಸ್ತಾ ಇರೋದು ನನ್ನನ್ನು. ಎಲ್ಲದ್ಲು ಇವಳು? ಬರ್ತಾ ಇದ್ದೀನಿ, ಎಲ್ಲಿಂದ ಶಬ್ದ ಬರ್ತಾ ಇರೋದು? ಓಹೋ, ಮಲ್ಲಿ ಇಲ್ಲಿ ಬಂದು ಮುಚ್ಚಿಕೊಂಡಿದ್ದೀಯಾ? ಮಾಡೋದೆಲ್ಲ ಮಾಡ್ಬಿಟ್ಟು ಯಾಕೆ ಒಯ್ದಿದ್ವು? ಯಾಕೆ ಒಯ್ದಿದ್ವು ಜಲ್ಜಿ ಮಗನ್ನ? ಅದಕ್ಕೆ ಅದಕ್ಕೆ ಮುಕ್ಕಾಗ ರಕ್ತ ಬರಂಗ ಒಡೆಯೋದವನ್ನ? ಹಾ, ಏನ್ ಅನ್ಕೊಂಡಿದ್ಯಾ ನೀನು? ನೋಡ್ದೇನೆ, ನೋಡ್ದಾ? ಅವನ ಕೈ ಕಾಲನ್ನ ಇವಳು ನೊಚ್ಚು ನೊಚ್ಚು ಅಂತ ಮುರ್ದು ಬಿಡ್ತಾಳಂತೆ. ಹ್ಞೂ, ಇವಳೆ ಇವಳೆ ಬಿಲಾಲಿ ನಂಗೆ ಹೆಸರಿಕ್ಕಿರೋದು. ಬಿಟ್ರೆ ನೋಡ್ಕ ಈ ಕಡೆಯಿಂದ ಇದೇ ಲಾಸ್ಟು. ಇನ್ನೊಂದ್ಸತಿ ಏನನ ಮನೆಗೆ ಜಗಳಗೆ ತಂದಿದ್ಯ ಅಂದ್ರೆ ಮನೆವರ್ಗು ಬೀಳ್ತವೆ ನಿನ್ ಕೇಟುಗಳು. ಮಾನವಾಗಿ ಪುಡ್ಡಿ ಸ್ಕೂಲ್ಗೆ ಹೋಗ್ಬೇಕು, ಮಾನವಾಗಿ ಮನೆಗೆ ಬರಬೇಕು. ನೀರು ಹೋಗ್ಬೇಡ ನೀನು. ಅವಳೇ ಹೋಗಿ ವನಿತಾ ಎತ್ಕೊಂಬತ್ತಲ್ಲ ನೀರು. ಬೇಕಾಗಿಲ್ಲ. ನೋಡ್ದೇನೆ, ನೋಡ್ದ ಎಷ್ಟು ಎದುರುವಾದ ಸ್ಥಳ. ನೀನು ಹೊಡಿಬೇಡಮ್ಮ, ಚಿಕ್ಕ ಮಗು ಚಿಕ್ಕ ಮಗು ಅಂತೀಯ. ಹಾ, ನೋಡ್ದೇನಮ್ಮ, ಅವನಂದು ಸರಿನೇನಮ್ಮ? ನಿಮ್ಮ ಅಮ್ಮನ ಡುಮ್ಮಿ ಡುಮ್ಮಿ ಕುಂಬಳಕಾಯಿ ಅಂತ ಅಂತೆ, ಸರಿನಾ? ನೀನೇ ಹೇಳು. ಅಯ್ಯ, ಇರೋದಂಗೆ ಅಲ್ಲಿ ಬಿಡು, ಯಾರೇನು ಮಾಡೋಕ್ಕತ್ತದೆ? ನೋಡ್ದ ಹೆಂಗೆ ಹೇಳ್ತಾಳೆ, ತಿಕ್ಕುನು ಕಾತಿಕ್ಕುನು ಅಂತೆ. ನೋಡ್ದಾ, ಇವಳಿಗೆ ಭಾರಿ ದೂರಾಂಕಾರನಲ್ಲೇ, ಇವಳೇನು ಕಮ್ಮಿ ಆದ ಆಸಾಮಿ ಅಲ್ಲ. ನೋಡು ಎಲ್ಲಿ ಬಂದು ಕುತ್ಕೊಂಡವಳು ನೋಡು. ಇನ್ನ ಬರ್ತಾ ಇದ್ದೀನಿ ಆವಾಗೆ ಬಡ್ಕೊಂತವಳೆ, ನೀನು ನೋಡ್ತಲ್ಲ. ಪುಡ್ಡಿ ಸ್ಕೂಲ್ಗೆ ಹೋಗಿ ಅಂತಂದ್ರೆ ಹೋಗಲ್ಲ. ಹ್ಞೂ, ಅಲ್ಲಿ ಇಲ್ಲಿ ಕುತ್ಕೊಂಡು ನಿಂತ್ಕೊಂಡು ಕಾಲು ಹಾಕೋದು. ಯಾವಾಗ ಹೋಗಿದ್ ನೀನು? ಇವತ್ತು ನನ್ನೆಲ್ಲ ನಾಳೆ ಓದ್ತಾಳಂತೆ, ನಾಳೆ. ಮಾಡ್ತೀಯ ತೀಟೆ? ಇನ್ನೊಂದ್ಸತಿ ಮಾಡ್ತೀಯ ತೀಟೆ? ಅವ್ರನ್ನೆಲ್ಲ ಹೊಡಿತೀಯಾ? ಹೊಡಿತೀಯನ ಅವ್ರನ್ನೆಲ್ಲ?
ಏನಮ್ಮ ಮಾಡೋದು? ಒಡೆಯೋಕ್ಕೂ ಕೈ ಬರಲ್ಲ. ಹಾಂ, ಏನು ಮಾಡೋದು ಹೇಳಿ ಇವಳನ್ನ? ಹೋಗ್ಲಿ ಬಿಡಮ್ಮ, ಅವನು ಬಿಂದಿಗೆ ಕಾಲ ಓದ್ಲಂತೆ, ಅದಕ್ಕೆ ಒದ್ಲು ಹೊಡೆದ್ಲಂತೆ ಇವಳು. ಎಲ್ಲ ಹೋಗ್ಲಿ ಬಿಡಮ್ಮ. ಇವಳು ಹೊಟ್ಟೆ ಉದ್ದೋಗ ಹೇಳಮ್ಮ, ಯಾಕೆ ಈ ಗಂಡು ಬೀರಿ ಹಂಗೆ ಆಡ್ತಾಳೋ ಏನೋ. ಯಾರ ಸುದ್ದಿಕನ ಈ ಸತಿ ಹೋಗಿದಿ ಅಂದ್ರೆ ವಾಂಚ್ತೀನಿ ನಿಂಕ. ಬಿಟ್ರೆ ಇವಾಗ ಬರ್ಗಿ ಬಂದ್ಬಿಡ್ಬೇಕು. ಬಿಡ್ಬೇಕಾ? ಬಿಡ್ಬೇಕು ಹೇಳು. ಇರು, ಬಿಡ್ತೀನಿ ಬಿಡ್ತೀನಿ ಇರು. ಬಿಟ್ನಲ್ಲ? ಹಾ, ಅಲ್ಲಿ ಬಿಡುತ್ತಿಕ ಡಮ್ ಅಂತ. ಆಗ್ಲಿ ಬಿಡು, ಆಗ್ಲಿ ಬಿಡು. ಅಬ್ಬ, ನೀನ ತಾನೇ ಹೇಳಿದ್ದು ಬಿಡು ನೋಡೋಣ ಬಿಡು ನೋಡೋಣ ಅಂತ. ನಿನ್ನೆ ಎತ್ತಿರೋದು ನಾನು, ನನ್ನ ಎತ್ತಿರೋದು ನೀನಲ್ಲ. ಅಲ್ಲಿ ಬಿಡು, ಅಲ್ಲಿ ಬಿಡು ಡಮ್ ಅಂತ. ಆ ಸೊಪ್ಪು ಎತ್ಕೊಂಬಮ್ಮ, ಸೊಪ್ಪಂಗೆ ಬಿಡ್ಸ್ಕೊಂಡು ಬಿರಿನ ಸೊಪ್ಪು ಚಟ್ನಿ ಮಾಡಿ ಇಟ್ಟು ಕಳ್ಸೋಣ. ನಿಮ್ಮ ಅಪ್ಪನ ಕೇಳು, ನಿಮ್ಮ ಅಪ್ಪನ ಕೇಳೆ, ಅಕ್ಕಿ ತಂದು ಹಾಕು ಅಂತ. ಆ ರೇಷನ್ನ ಕೊಡ್ತಾರೆ. ಹಾಂ, ಆ ಅಕ್ಕಿ ಇರೋ ದಿವಸನೂ ಅಕ್ಕನ ತಂಗಿಯರು ಮೂವರು ನಿದ್ದೋಗಲ್ಲ. ಅನ್ನ ಅನ್ನ ಅಂತ ಮಾಡ್ಕೊಂಡು ತಿನ್ಬಿಡ್ತೀರಿ. ಇವಾಗ ಇಲ್ದಿದ್ದಾಗ ಬುವ್ವ ಬೇಕು ಬುವ್ವ ಬೇಕು ಅನ್ನೋದು. ನಾನು ಯಾರ ಮನೆ ಹತ್ರ ಹೋಗಿ ಈಸ್ಕೊಂಬರ್ಲಿ? ನಾನು ಈಸ್ಕೊಂಬರಲ್ಲಮ್ಮ, ನನ್ನ ಕೈಯಲ್ಲಿ ಶಕ್ತಿ ಇಲ್ಲ ಹೋಗಿ ಮನೆ ಮನೆಗೂ ಕೇಳಕ್ಕ. ಆ ಸೊಸೈಟಿಗೆ ಕೊಡೋ ಅಕ್ಕಿನ ಒಂದರಷ್ಟು ಅಷ್ಟು ಇಕ್ಕೊಂಡು ತಿನ್ನೋದಲ್ಲ, ಇಟ್ಟೇ ಮಾಡಲ್ಲ. ಇಲ್ಲ ಬುವ್ವ ಬರ್ತೀನಿ, ಕೋಲ್ ಎತ್ಕೊಂಡ್ ಬರ್ತೀನಿರು. ಏ ಸೊಪ್ಪು ಎತ್ಕೊಂಬಾರ ನೀನು. ಎತ್ತಿದೆ ಸುಬ್ಬೆ, ಬಾ. ಇಲ್ಲ ಬಮ್ಮ, ತುತ್ತು ಮಾತ್ರ ತಿನ್ನಿಯ ಬಾ. ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಸಿಡೋನು ಡಾರ್ಲಿಂಗ್ ಅಯ್ಯೋ ಅಯ್ಯೋ. ಜೈ ಬ್ಯಾಗ್ ಎತ್ಕೊಂಡು ಮುಂದೆ ಹೋದ್ಲ, ಪಾಠ ಹೇಳ್ಕೊಂಡು ಬಾಯ್ ಬರ್ಕೊಂಡು ಹಿಂದೆ ಹೋದ್ನು. ಹೋಗ್ಲಿ ಹೋಗ್ಲಿ, ಕರ್ಕೊಂಬರ್ಲಿ ಪಾಪ, ಹೊಸ್ದಾಗಿ ಮದ್ವೆ ಆಗವ್ರಿ. ಹ್ಞೂ, ಇದೇನಕ್ಕೋ ಆರಾಮಾಗಿ ಕೂತ್ಕೊಂಬಿಟ್ಟಿದ್ಯಾ? ಅಯ್ಯ, ಇನ್ನೇನು ಮಾಡ್ಲಿ ಅಮ್ಮ? ಜಯಮ್ಮನ ಏನು ಬಾನೇ ಬಾಗ್ಲಾಕ್ಬಿಟ್ಟವಳೆ. ಲೇ, ಊರ್ ಕಳ್ಸಿದ್ಲೇ ಜಯಮ್ಮನ? ಹೌದೇನೋ, ಊರ್ಗ್ ಹೋದ್ಲೇನೋ? ಹ್ಞೂ, ಅವಳು ಬ್ಯಾಗ್ ತಲೆ ಮೇಲೆ ಇಟ್ಕೊಂಡು ಮುಂದೆ ಹೋದ್ಲು, ಇವನು ಹಿಂದೆ ಬಾ ಬಾ ಅನ್ಕೊಂಡು ಹೋದ್ನು. ಯಾಕ, ಏನಾಯ್ತು? ಇಬ್ರು ಕಿತ್ಲಾಡ್ಕೊಂಡ್ರಮ್ಮ, ಅವನು ಇವಳು ಹೋಯ್ದ್ನು, ಆಟಿಗೆ ಅವಳು ಬ್ಯಾಗ್ ತಲೆ ಮೇಲೆ ಇಟ್ಕೊಂಡು ಮುಂದ್ಕೊಂಡು ಹೋದ್ಲು. ಆಯಾ, ಈ ಪಟೇಲಪ್ಪನ ಮಾಡ್ಕೊಳೋದೆಲ್ಲ ಇಂಥ ಕೆಲಸ ನೋಡಿ. ಯಾಕೆ ಹೊಡಿಯಕ್ ಹೋಗಿದ್ದು ಪಾಪ? ಅದೇನೋ ನಿನ್ನ ಮಕ್ಕಳು ಅವ್ರ ಮನೆಕ ಹೋಗಿದ್ದಕ್ಕ ಬಂದಿದ್ದಕ್ಕ ಯಾಕ ಬರ್ಸ್ಕೊಂಡೆ ಅಂತ ಅನ್ಬಿಟ್ಟು ಹೊಡೆದಂತೆ. ಯಾರು, ನನ್ನ ಮಕ್ಳು ಹೋಗಿದ್ದಕ್ಕ? ಹ್ಞೂ. ಅಯ್ಯೋ, ನನ್ನ ಮಕ್ಳಿಂದ ಅವ್ರು ಯಾಕಮ್ಮ ಕಿತ್ಲಾಡ್ಬೇಕು ಪಾಪ? ಎಂಥ ಕೆಲಸ ಆಗೋಯ್ತು? ನನ್ನ ಮಕ್ಳಿಗೆ ಹೇಳ್ತೀನಿ ತಡಮ್ಮ, ಅವ್ರ ಮನೆಗೆ ಹೋಗ್ಬೇಡ್ರಿ ಅಂತ. ಈ ಅಪ್ಪ ನನ್ನ ಮಕ್ಕಳನ್ನ ಚೆನ್ನಾಗೇ ನೋಡ್ಕೊಂತ ಇದ್ನ. ಎಲ್ಲ ಆಚೆ ಹೋದ್ರೆ ಏನ ಚಾಕ್ಲೇಟು ಬೋಟಿಗ್ಲೋ ಏನ ತಂದು ಕೊಡೋನು. ಏ ಪಟೇಲಪ್ಪ ನಂಗೆ ಮಾಡಲ್ಲ ತಕ ನೀನು. ಲೇ ದೇವ್ರಣೆಗುಲೇ, ಹ್ಞೂ, ನಿನ್ನ ಮಕ್ಕಳು ಅವ್ರ ಮನೆಗೆ 16 ಕಿತ್ತ ಹೋಗಿ 16 ಕಿತ್ತ ಬರ್ತಾರೆ ಅಂತ ಹೊಡೆದ್ನವಳನ್ನ. ಅಯ್ಯೋ, ಇಂದ್ರಷ್ಟು ಮುಂದ್ಗನ ಬಂದಿದ್ರೆ ಸಿಕ್ಕೋರ ಏನು? ಅಯ್ಯೋ, ಅಲ್ಲಿ ಬಿಡು, ಕರ್ಕೊಂಬರ್ತಾನೆ ಬಿಡು, ಬಲ್ವಂತ ಮಾಡಿ. ನೀನು ಯಾಕೆ ಯೋಚನೆ ಮಾಡ್ತೀಯ? ಈ ಫಾತಿಮಾ ಯಾವಾಗ ಬರ್ತಾಳೋ, ಈ ಲಕ್ಷ್ಮಿ ಯಾವಾಗ ಬರ್ತಾಳೋ? ಅಯ್ಯೋ, ಬಾಣಂತನಿಗೆ ಮುಗಿಸ್ಕೊಂಡು ಬೇಜಾರಾಗ್ಬಿಟ್ಟದಮ್ಮ. ನಾನಿದ್ದೀನಲ್ಲೇ, ನಾನು ನೀನು ಭಜನೆ ಮಾಡೋಣ ಬಾರೇ. ಅಯ್ಯೋ, ಭಜನೆ ಮಾಡೋ ವಯಸ್ಸೆಲ್ಲ ಹೋಗು. ಹ್ಞೂ, ಓ, ಅಣ್ಣೆ ಸೊಪ್ಪು ತಂದಿದ್ರೆ ನಮ್ಮ ಪುಟ್ಟಿಗೂ ರಶ್ ಕೊಡ್ಬೇಕಾಗಿತ್ಲೆ. ಅಯ್ಯ, ಅಲ್ಲಿ ಹೊಲ್ದಾಗಿತ್ತು, ಕಿತ್ಕೊಂಡು ಅಲ್ಲೇ ನೀರು ತೊಳ್ಕೊಂಬನ್ನಿ. ಏನ ಮಣ್ಣು ಮಾತ್ರ ಅದೇನೋ ರಸ್ ಕ್ಲೀನ್ ಮಾಡೋಣ ಅಂತ. ನಾಳೆ ಕೆಲ್ಸಕ್ಕೋತಿರಲ್ಲ, ಕಿತ್ಕೊಂಬತ್ತೀರಿ ಬಿಡು. ಕೊಟ್ರೆ ಆಯ್ತು, ನೀವು ಒಂದೊತ್ತು ಮಾಡ್ಕೊಂಡಿರಿ. ಮಗಳಿಗೆ ಮದುವೆ ಆಗಿದ್ವಿ ಮಾಡಲ್ಲೇನೆ? ಮಾಡಬೇಕು, ಏನು ಮಾಡೋದು? ಹ್ಞೂ, ಆ ಟೈಮ್ ಬಂದರೆ ಹೆಂಗೋ ಆತದ ಬಿಡಕ್ಕ, ಏನು ಮಾಡೋಕ್ಕಾಗ್ತದೆ?
ದ್ಯಾವೇ ದ್ಯಾವೇ.
ಬನ್ನು. ಹ್ಞೂ ಹ್ಞೂ, ಏನಪ್ಪ ಹೇಳು.
ದೇವೆ, ನೀವು ಒಂದು ಸಿಹಿ ಸುದ್ದಿ ತಂದಿನ ದೇವೆ. ಹ್ಞೂ.
ಇನ್ನೊಂದು ಮದುವೆ ಮಾಡ್ಕೊಂಡೆ ಹೆಂಗದೆ ಅವಾಗ?
ಏ ಇರಾಗ ಇರಾಗ ಹೇಳ್ತೀನಿ ದೇವೆ. ನನ್ನ ಮಗಳ್ಗೆ ಒಂದು ಒಳ್ಳೆ ಗಂಡು ನೋಡಿದ್ದೀನಿ. ಮನೆಗಳಂತೂ ಮಸ್ತಾಗವ್ರೆ. ತ್ವಾಟ ಅದೆ, ಕಾರ್ ಅದೆ, TV ಅದೆ, ಹೋದ್ರೆ ಕುತ್ಕೊಳಕ್ಕೆ ಸೋಫಾ ಸೆಟ್ ಅದೆ. ಹ್ಞೂ, ಕುಕ್ಕರ್ಗ್ಲಾಗ ಅಡುಗೆ ಮಾಡೋದಂತೆ, ಗ್ಯಾಸು ಗ್ಯಾಸು. ಹ್ಞೂ, ಚೆನ್ನಾಗವ್ರಂತೆ ಹುಡುಗನವರು. ನಾನೊಂದು ಒಳ್ಳೆ ಗಂಡು ನೋಡಿದ್ದೀನಿ, ನಾಳೆ ಕರ್ಕೊಂಬರ್ತೀನಿ.
ಹೋಗ್ಲಿ ಬಿಡು. ಹ್ಞೂ, ಸಾರ್ಥಕ ಆಯ್ತು.
ನಿಂಗೆ ಒಪ್ಪಿಗೆನ ದೇವಿ?
ಹುಡುಗನೇನು ಕೆಲಸ ಮಾಡ್ತಾನೆ?
ಹುಡುಗನ ಏನಿಲ್ಲ, ವ್ಯವಸಾಯ ವ್ಯವಸಾಯ ಜಿರಾಯ್ತಿ. ಹ್ಞೂ, ತೋಟದಾಗ ಚಿಲ್ಲರೆ ಬೆಳೆಗಳಿಗೆ ಹೋದು, ಮನೆಗೆ ಹಸುಗಳವಂತೆ. ಹ್ಞೂ, ಬರೋ ಸಾಹುಕಾರ ಅಂತಮ್ಮ. ಹ್ಞೂ.
ಎಷ್ಟು ಜನ ಅಂತೆ ಮಕ್ಕಳು?
ಅವ್ರ ಅಮ್ಮನು ಈ ಹುಡುಗನು ಒಂದು ಮಗು, ಮೂರೇ ಜನ ಅಮ್ಮ ಇರೋದ.
ಮಗು ಯಾರ್ದಲ್ಲೇ?
ಮಗು ಮೊದಲನೇ ಇರೋದು.
ಹಂಗಾದ್ರೆ ಈ ಚಿಕ್ಕ ಹುಡುಗಿನ ತಕೊಂಡೋಗಿ ಎರಡನೇ ಮದುವೆ ಕೊಡೋದಾ? ಲೈ, ಎದ್ದೇಳ ಮೇಲ್ಕೆ, ಎದ್ದೇಳ ಮೇಲ್ಕೆ. ನಾನೇ ಹಿಂದ್ಗಡೆಯಿಂದ ಒದ್ದು ಬಿಡ್ತೀನಿ ನೋಡ್ಕ, ಮುಗ್ಗುರ್ಸಿ ಮುಂದಕ್ಕೆ ಬಿದ್ದೋಗ್ಬಿಡ್ಬೇಕು. ಅಲ್ಲ, 16 17 ವರ್ಷ ಹುಡುಗಿನ ತಕೊಂಡೋಗ್ಬಿಟ್ಟು ಎರಡನೇ ಮದುವೆ ಕೊಡಬೇಕು ಅಂತ ಇದೆಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ? ಹಾಂ, ನೋಡೋ, ಕೂಲಿ ಮಾಡ್ಕೊಂಡು ತಿನ್ನೋನಾಗ್ಲಿ, ಚಿಕ್ಕ ವಯಸ್ಸು ಹುಡುಗನ್ನೇ ಕರ್ಕೊಂಬ. ನಾನು ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ನಮ್ಮಂಗೆ ಅವರು ಬಡವರಾದರೂ ಪರವಾಗಿಲ್ಲ, ಎರಡನೇ ಮದುವೆಗೆ ಮಾತ್ರ ನಾನು ಕೊಡಲ್ಲ.
ದೇವಿ, ನನ್ನ ಮಾತು ಕೇಳು, ನನ್ನ ಮಾತು ಕೇಳು. ಅವರು ನಮ್ಗೇನ ಸಹಾಯ ಮಾಡ್ತಾರಂತೆ, ಆಯಿತಾ? ನಾವು ಏನಾನ ಒಂದು ತೋಟ ಮಾಡ್ಕೊಳೋದು ಇಲ್ಲ ಅಂಗಡಿ ಗಿಂಗಡಿ ಹಾಕ್ಕೊಳೋದು ಮಾಡೋಣ. ನಮಗೂ ಒಂದಷ್ಟು ದುಡ್ಡು ಕೊಡ್ತಾರಂತೆ. ಎರಡನೇ ಮದುವೆ ಕೊಡು, ಪರವಾಗಿಲ್ಲ, ಏನೂ ಆಗಲ್ಲ. ಅವರು ದಂಡಿಗೆ ಇರೋರೆ, ಚೆನ್ನಾಗಿರ್ತಾಳೆ. ನಮ್ಮನೆ ಕೂಲಿ ಮಾಡ್ಕೊಂಡು ತಿನ್ನೋ ಬದಲು ಅವ್ರ ಮನೆಗೆ ನೆಮ್ಮದಿಯಾಗನ ಇರಲಿ.
ಮುಂದುವರಿಯುವುದು.